ಖ್ಯಾತ ಹಿಂದೂಸ್ತಾನಿ ಸಂಗೀತ ಕಲಾವಿದ ಮುಂಬೈನ ನಿತ್ಯಾನಂದ್ ಹಳದೀಪುರ ಅವರಿಗೆ ಪಂಡಿತ್ ಷಡಕ್ಷರಿ ಗವಾಯಿ ಅಕಾಡೆಮಿ ವತಿಯಿಂದ ಷಡಕ್ಷರಿ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಕುಮಟಾ ತಾಲೂಕಿನ ಕೂಜಳ್ಳಿಯ ಕುಳಿಹಕ್ಕಲಿನ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಸ್ವೀಕರಿಸಿದ ಮುಂಬೈನ ನಿತ್ಯಾನಂದ ಹಳದಿಪುರ ಅವರು ಪಂಡಿತ್ ಷಡಕ್ಷರಿ ಗವಾಯಿಗಳ ಮೇರು ವ್ಯಕ್ತಿತ್ವ ಸ್ಮರಿಸಿ ಅಕಾಡೆಮಿ ಕಾರ್ಯ ಶ್ಲಾಘಿಸಿದರು. ನಿವೃತ್ತ ಉಪನ್ಯಾಸಕ ಶಂಕರ್ ಭಟ್ ಧಾರೇಶ್ವರ ಮಾತನಾಡಿ, ಸಂಗೀತವೆಂದರೆ ಒಂದು ತಪಸ್ಸು. ಪ್ರಕೃತಿ ಹಾಗೂ ದೇಹದ ಮೇಲೆ ಸಂಗೀತ ಉಂಟು ಮಾಡುವ ಪರಿಣಾಮ ಗಾಢವಾದುದು. ಆಧ್ಯಾತ್ಮ ಸಾಧನೆಗೆ ಸಂಗೀತ ಉತ್ತಮ ಮಾರ್ಗ. ಸಂಗೀತ ನಾಡಿಗತಿಯ ಮೇಲೂ ಪರಿಣಾಮ ಬೀರುತ್ತದೆ. ಪ್ರಕೃತಿಯ ಪ್ರತಿಯೊಂದು ಕಣದಲ್ಲೂ ನಾದ ಬೆರೆತಿದೆ. ಸಂಗೀತ ಉಳಿಸಿ ಬೆಳೆಸಲು ನಿರಂತರ ಸಾಧನೆ ಅಗತ್ಯ. ಗುರು ಶಿಷ್ಯರ ಸಂಬಂಧ ಉಳಿದಿರುವುದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ ಎಂದರು. ನಿವೃತ್ತ ಉಪನ್ಯಾಸಕ ಎಂಟಿ ಗೌಡ ಮಾತನಾಡಿ, ಸಂಗೀತಕ್ಕೆ ಅಗಾಧವಾದ ಶಕ್ತಿ ಇದೆ. ಸಂಗೀತ ಪರಮ ಪವಿತ್ರವಾದುದು. ವೇದಗಳಲ್ಲಿಯೂ ಸಂಗೀತಕ್ಕೆ ಪ್ರಮುಖ ಸ್ಥಾನವಿದೆ. ಷಡಕ್ಷರಿ ಗವಾಯಿಗಳು ಸಂಗೀತ ಕ್ಷೇತ್ರಕ್ಕೆ ಸುದೀರ್ಘ ಕಾಲ ನಿಸ್ವಾರ್ಥ ಸೇವೆ ಮಾಡಿದವರು. ಇಂತಹ ಪುಟ್ಟಹಳ್ಳಿಯಲ್ಲಿ ಅಂತಹ ಗುರುವಿನ ಸ್ಮರಿಸುವ ಕಾರ್ಯಕ್ರಮವನ್ನು ನಿರಂತರ ಮಾಡುತ್ತಿರುವುದು ಶ್ಲಾಘನೀಯ. ಇಂತಹ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಬೇಕು ಎಂದರು. ವೇದಾಧ್ಯಾಪಕ ಮನೋಜ್ ಕೃಷ್ಣ ಭಟ್ ಮಾತನಾಡಿ, ಗುರು ಶಿಷ್ಯರ ಪರಂಪರೆ ಉಳಿಸುವ ನಿಟ್ಟಿನಲ್ಲಿ 17 ವರ್ಷಗಳಿಂದ ನಿರಂತರವಾಗಿ ಇಂತಹ ಕಾರ್ಯಕ್ರಮ ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಅಕಾಡೆಮಿ ಅಧ್ಯಕ್ಷ ವಸಂತರಾವ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕೂಜಳ್ಳಿಯ ಸ್ವರ ಸಂಗಮದ ಅಧ್ಯಕ್ಷ ಎಸ್ಜಿ ಭಟ್, ಷಡಕ್ಷರಿ ಗವಾಯಿ ಅಕಾಡೆಮಿ ಖಜಾಂಚಿ ವಿಜಿ ಹೆಗಡೆ, ಗೌರೀಶ್ ಯಾಜಿ, ಎಸ್ಎನ್ ಭಟ್ ಉಪಸ್ಥಿತರಿದ್ದರು. ಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ರಘುಪತಿ ಯಾಜಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಶಿಕ್ಷಕ ಟಿಎನ್ ಭಟ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು. ಇತ್ತೀಚೆಗೆ ನಿಧನರಾದ ಹಿರಿಯ ಸಂಗೀತ ಕಲಾವಿದ ಡಾಕ್ಟರ್ ಅಶೋಕ್ ಹುಗ್ಗಣ್ಣವರ್ ಅವರಿಗೆ ಒಂದು ನಿಮಿಷ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ದಿನವಿಡೀ ನಡೆದ ಸಂಗೀತ ಕಾರ್ಯಕ್ರಮದಲ್ಲಿ ಪಂಡಿತ ನಿತ್ಯಾನಂದ ಹಳದಿಪುರ ಅವರ ಬಾನ್ಸುರಿ ವಾದನ ಪ್ರಮುಖ ಆಕರ್ಷಣೆಯಾಗಿತ್ತು. ಶ್ರೀಪಾದ್ ಹೆಗಡೆ ಕಂಪ್ಲಿ, ಮುಂಬೈನ ಬಾಗೇಶ್ ಮರಾಠಿ, ಕವಲಕ್ಕಿಯ ವಿ ಶಾರದಾ ಹೆಗಡೆ, ಶಿರಸಿಯ ಡಾಕ್ಟರ್ ಸಂಧ್ಯಾ ಭಟ್ ಅವರ ಗಾಯನ ಕಾರ್ಯಕ್ರಮ ಶ್ರೋತೃಗಳ ಮನತಣಿಸಿತು. ಕೊಂಡದಕುಳಿಯ ಕಿಶೋರ್ ಹೆಗಡೆ ಅವರು ಬಾನ್ಸುರಿ ವಾದನ ಮೆಚ್ಚುಗೆ ಗಳಿಸಿತು. ತಬಲಾದಲ್ಲಿ ಗೋಪಾಲಕೃಷ್ಣ ಹೆಗಡೆ ಕಲ್ಬಾಗ್, ಮುಂಬೈನ ಸ್ವಪ್ನಿಲ್ ಬಿಸೆ, ವಿದ್ವಾನ್ ಪರಮೇಶ್ವರ ಹೆಗಡೆ ಮೈಸೂರು, ಅಕ್ಷಯ್ ಭಟ್ ಅನ್ಸಳ್ಳಿ, ಭರತ ಹೆಗಡೆ ಕವಲಕ್ಕಿ ಸಾಥ್ ನೀಡಿದರು. ವಿ ಗೌರೀಶ್ ಯಾಜಿ, ಅಜಯ್ ಹೆಗಡೆ ವರ್ಗಾಸರ ಸಂವಾದಿನಿ ಸಾಥ್ ನೀಡಿದರು. Canara Plus News, Kumta.